ಫೋಟೋ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ಖುಷಿ ಖುಷಿಯಾಗಿರಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನೋಡಿ ಇವಳು ಕೈನೇ ಬಿಡ್ತಾ ಇಲ್ಲ, ನನ್ನ ಹತ್ರನೇ ಬರಬೇಕು ಅಂತ ಬಂದಿದ್ದಾಳೆ. ಹಾಯ್ ಹೇಳಮ್ಮ. ಹಾಯ್ ಹಾಯ್ ಮಾಡಲ್ಲಿ. ಹಾಯ್ ಅಮ್ಮಂಗೆ ಹಾಯ್ ಮಾಡು. Hi hi. So ಎಲ್ಲರಿಗೂ ಹಾಯ್ ಫ್ರೆಂಡ್ಸ್. ಇವತ್ತೊಂದು ಮೊಸರು ಬಜ್ಜಿ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಆಂಧ್ರ ಸ್ಟೈಲ್ ಮೊಸರು ಬಜ್ಜಿ. ಅದು ಸ್ವಲ್ಪ ಸ್ಪೈಸಿ ಆಗಿರುತ್ತೆ, ಮಾತ್ರ ಊಟಕ್ಕೆ ಹಾಕೊಂಡು ತಿನ್ನೋಕೆ ಸೂಪರಾಗಿರುತ್ತೆ. ಸೊ ಅದನ್ನು ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಫಸ್ಟು ಅರ್ಧ ಲೀಟ್ರು ಮೊಸರು ತೊಗೊಂಡಿದ್ದೀನಿ. ನಂದಿನಿ ತೊಗೊಂಡಿದ್ದೀನಿ ನಾನು. ಮನೇಲಿ ಎಪ್ಪಾಕಿಲ್ಲ, ಅದರಿಂದ ಆಚೆ ತರಿಸಿದ್ದೀನಿ. ಇಲ್ಲಿ ಒಂದೂವರೆ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಸಾಸಿವೆ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಆಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ ಚಿಕ್ಕದಾಗಿ. ಆಮೇಲೆ ಶುಂಠಿ ಒಂದು ಎರಡು ಇಂಚಷ್ಟು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಇಂಗು ತೊಗೊಂಡಿದ್ದೀನಿ. ಸೊ ಇಷ್ಟಿದ್ರೆ ಸಾಕು ಫ್ರೆಂಡ್ಸ್. ಇದು ಮೊಸರು ಬಜ್ಜಿ ಆಂಧ್ರ ಸ್ಟೈಲ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಖಾರ ಸಖತ್ತಾಗಿರುತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಮೊಸರು ಹಾಕೋತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ತೊಗೊಳ್ಳಿ. ಈಗ ಇದನ್ನು ಫ್ರೆಂಡ್ಸ್ ಸ್ವಲ್ಪ ಕಡ್ಕೊಳ್ಳೋಣ. ನೀರು ಜಾಸ್ತಿ ಏನು ಹಾಕಂಗಿಲ್ಲ, ಮಿಕ್ಸಿಗೆ ಹಾಕಿದ್ರು ಆಯಿತು. ನೋಡಿ ಈ ಥರ ಚೆನ್ನಾಗಿ ಕಡ್ಕೋಬೇಕು ಇದನ್ನು, ಮೊಸರನ್ನ. ಅದು ಆ ಒಡೊಡಕ್ಲ ಥರ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ಒಟ್ಟೋಗ್ಬಿಡ್ಬೇಕು. ನೀಟಾಗಿ ಕಡ್ಕೋಬೇಕು ನೋಡಿ. ಫುಲ್ ಈ ಥರ ಚೆನ್ನಾಗಿ ನೈಸಾಗಬೇಕು. ಹ್ಞೂ ಆಗಿದೆ. ಒಂದು ಸ್ವಲ್ಪ ನೀರು ಹಾಕಿ, ತುಂಬ ಬೇಡ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಹಾಕೋಬಿಡಿ, ಅಷ್ಟೇ ನೀರು. ನೋಡಿ ಫ್ರೆಂಡ್ಸ್, ಈಗ ಬಾಣಲಿ ಇಟ್ಕೊಂಡು ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಇಲ್ಲೊಂದು ಮೂರು ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ ನಾನು ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಆ ಎಣ್ಣೆಗೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆನೂ ಹಾಕೋತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ.
ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಅಂದರೆ ಸ್ವಲ್ಪ ಸ್ಪೈಸಿ ಇರುತ್ತೆ. ಸೊ ನಿಮ್ಗೆ ಸ್ಪೈಸಿ ಬೇಡ ಅಂದರೆ ಸ್ವಲ್ಪ ಸ್ಪೈಸಿ ಮಾಡ್ಕೊ ಕಮ್ಮಿ ಮಾಡ್ಕೊಳ್ಳಿ ಖಾರನ. ಈಗ ನಾನು ಇದಕ್ಕೆ ಹೆಚ್ಕೊಂಡಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದು ಹಾಕೋತಾ ಇದ್ದೀನಿ. ತುಂಬ ಸುಲಭ ಇದು, ಬೇಗ ಆಗುತ್ತೆ. ಆಮೇಲೆ ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ. ನೆಕ್ಸ್ಟು ಶುಂಠಿ ಹಾಕೋತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡೇ ಮಾಡಿ ಫ್ರೆಂಡ್ಸ್. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲ ಕರಿಬೇವು ಎಲ್ಲ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಏನೇನು ತೊಗೊಂಡಿದ್ದೆ ಅದೆಲ್ಲ. ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಇವಾಗ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಅರಿಶಿನ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಅಂದರೆ ಬಿತ್ತೋ ಇಲ್ವೋ ಅಂತ ಒಂಚೂರು ಚಿಲ್ಲಿ ಪುಡಿ ಹಾಕೊಳ್ಳಿ. ನೋಡಿ, ಇದು ಕಾಶ್ಮೀರಿ ಚಿಲ್ಲಿ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಹಾಕೊಳ್ಳಿ, ತುಂಬ ಖಾರ ಆಗ್ಬಿಡುತ್ತಿಲ್ಲ ಅಂದರೆ. ನೋಡಿ, ಒಂಚೂರು ಇಷ್ಟು. ಇದೆಲ್ಲ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೆಂಡ್ಸ್ ನೋಡಿ, ತೊಗೊಂಡಿರೋ ಅಂತ ಇಂಗು ಹಾಕೋತಾ ಇದ್ದೀನಿ. ಮತ್ತು ಈ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಒಂದೇ ಒಂದು ತೊಗೊಂಡಿದ್ದೀನಿ ನಾನು, ನೀವು ನೋಡಿ ತೊಗೊಳ್ಳಿ. ಇದು ನಾಟಿ ಟೊಮೆಟೊ, ಮೊಸರು ಸ್ವಲ್ಪ ಹುಳಿನೇ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಸಾಫ್ಟ್ ಆಗೋವರೆಗೂ. ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಳ್ಳಿ ಟೊಮೆಟೊನ. ನಾನಿದು ಸ್ವಲ್ಪ ಜೋರು ಜಾಸ್ತಿ ಸ್ವಲ್ಪ ದಪ್ಪಗೆ ಮಾಡ್ಕೊಂಡಿದ್ದೀನಿ, ಬಟ್ ನೀವು ಮಾಡ್ಕೊಳ್ಳುವಾಗ ಸಣ್ಣ ಕಟ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ತಿನ್ನೋ ಬಾಯಿ ಕೆಟ್ಟೋದಾಗೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಆಂಧ್ರ ಸ್ಟೈಲ್, ಇದು ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಫ್ರೆಂಡ್ಸ್, ಅದು ಟೊಮೊಟೊ ಎಲ್ಲ ಸ್ವಲ್ಪ ಬೇಗ ಸಾಫ್ಟ್ ಆಗಲಿ ಅಂತ. ಚೂರು ಅಷ್ಟೇ, ಜಾಸ್ತಿ ಇಲ್ಲ. ಆಮೇಲೆ ಮೊಸರಿಗೂ ಹಾಕೋಬೇಕಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಇದಾಯ್ತು. ಇದು ಇದು ಸಾಫ್ಟಾಗಿ ಆಗಿದೆ ಸ್ವಲ್ಪ. ಇವಾಗ ನಾನಿಲ್ಲಿ ಹೆಚ್ಕೊಂಡಿರೋ ಅಂಥದ್ದು ಅರ್ಧ ಈರುಳ್ಳಿ ಹಾಕೋತೀನಿ. ಸುಮ್ಮನೆ ಇದನ್ನು ತುಂಬ ಫ್ರೈ ಮಾಡ್ಕೋಬೇಡಿ, ಸುಮ್ಮನೆ ಒಂದು ಸ್ವಲ್ಪ. ಇನ್ನು ಅರ್ಧ ಮೊಸರಿಗೆ ಹಾಕೊಳ್ಳೋಣ, ಅವಾಗ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಅರ್ಧ ಹಾಕೊಂಡಿದ್ದೀನಿ. ಇದೊಂದು ಎರಡು ನಿಮಿಷ ಬಾಡಿಸೋಣ ಈ ಈರುಳ್ಳಿನ.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಇಟ್ಕೊಂಡಿದ್ದೀನಲ್ಲ ಈರುಳ್ಳಿ, ಅದನ್ನು ಇವಾಗ ಇದು ಹಸಿ ಈರುಳ್ಳಿ, ಇದು ಸ್ವಲ್ಪ ಮೊಸರಿಗೆ ಹಾಕೊಳ್ಳೋಣ. ಇದು ಅರ್ಧ ಅದಕ್ಕೆ ಹಾಕಿದ್ದೀನಿ, ಏನಕ್ಕೆ ಹೇಳಿ ಬಾಡ್ಸೋಕೆ ಹಾಕಿದ್ದೀನಿ, ಇನ್ನು ಅರ್ಧ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದೆಲ್ಲ ಆಗಿದೆ ಫ್ರೆಂಡ್ಸ್. ಇದು ಇದನ್ನ ಮೊಸರಿಗೆ ಹಾಕೊಂಬಿಡೋಣ. ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ಮಾಡಿ ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ಏನು ಇಲ್ದಿರುವಾಗ ಒಂದೊಂದು ಸತಿ ತುಂಬ ಚೆನ್ನಾಗಿರುತ್ತೆ. ಯಾವತ್ತೋ ಒಂದಿನ ಅಡುಗೆ ಮಾಡೋಕ್ಕೆ ಬೇಜಾರಾಯಿತು, ನಾವು ಒಬ್ಬರೊಬ್ಬರೇ ಇದ್ವಿ ಅಂದ್ಕೊಳ್ಳಿ, ಗಂಡಸ್ರಿದ್ರೆ ಕೇಳಲ್ಲ, ಬಟ್ ನಾವು ನಾವೇ ಇರೋವಾಗ ಈ ಥರ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ತುಂಬ ಸುಲಭ ಇದು. ಆಮೇಲೆ ಒಳ್ಳೆ ಟೇಸ್ಟ್ ಅಂದರೆ ಹೆಂಗಿರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಕಲಿಸ್ಬಿಟ್ರೆ ಆಯಿತು ಫ್ರೆಂಡ್ಸ್. ನೋಡಿ, ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋತೀನಿ. ನೋಡಿ, ಮೊಸರು ಪಚ್ಚ ಬಜ್ಜಿ ಮೊಸರು ಬಜ್ಜಿ ಅವ್ರು ಇಷ್ಟು ಉಪ್ಪು ಹಾಕೋತೀನಿ. ನೀವು ಟೇಸ್ಟಿಗೆ ನೋಡಿ ಹಾಕೊಳ್ಳಿ, ಬೇಕಾದ್ರೆ ಇನ್ನು ಅನ್ನ ಕಲಿಸ್ಕೊಂಡಾಗ ಸ್ವಲ್ಪ ಹಾಕೋಬೋದು ಇದು. ನೋಡಿ ಫ್ರೆಂಡ್ಸ್, ಇಷ್ಟೇ ಇದು, ಎಷ್ಟು ಬೇಗ ಆಗೋಗುತ್ತೆ ನೋಡಿ, ಎಲ್ಲ ಇದೆ ಇದು. ಬಟ್ ಮಕ್ಳಿಗೂ ಕೊಡಬೇಡಿ, ಮೆಣಸಿನ್ಕಾಯಿಗಳು ಚಿಕ್ಕ ಚಿಕ್ಕದಾಗಿ ಹಾಕಿರ್ತೀವಲ್ವ, ಬಾಯಿಗೆ ಸಿಕ್ಬಿಡುತ್ತೆ. ನೀವು ಮಕ್ಳಿಗೇನಾದರೂ ಈ ಥರ ಮಾಡಿಕೊಡ್ಬೇಕು ಅಂದರೆ ಖಾರನ ಸ್ಕಿಪ್ ಮಾಡ್ಕೊಳ್ಳಿ, ಮಿಕ್ಕಿದೆಲ್ಲ ಹಾಕಿ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಇದು. ಊಟಕ್ಕೆ ಹಾಕ್ಕೊಂಡು ಅನ್ನಕ್ಕೆ ಪಕ್ಕದಲ್ಲಿ ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ, ಡಿಫ್ರೆಂಟಾಗಿದೆ ಇದು ಸ್ವಲ್ಪ. ಸೊ ಮಾಡ್ಕೋತೀರಾ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು.